ಎಲ್ಲ ಧರ್ಮಗುರುಗಳಿಗೆ ಸಲ್ಲಿಸತಕ್ಕಂಥ ಗೌರವ ಅಲ್ಲ ಅದು ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಆಗಬೇಕು ಅದಕ್ಕೆ ಕುವೆಂಪು ಅವರು ಏನು ಹೇಳಿದ್ದಾರೆ ಅಂತಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡಬೇಕು ಸರ್ವ ಜನಾಂಗದ ಶಾಂತಿಯ ತೋಟ ನಶಿಕರ ಕಣ್ಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಧ್ಯಾನ ಅಲ್ಲ ನಾವು ಕ್ರಿಶ್ಚಿಯನ್ರು ನಾವು ಹಿಂದೂಗಳು ನನ್ನನ್ನು ಕೂಡ ಬಹಳ ಜನ ಹೇಳ್ತಾರೆ ಸಿದ್ದರಾಮಯ್ಯ ಮುಸಲ್ಮಾನರನ್ನ ಓಲೈಸ್ತಾರೆ ಕ್ರಿಶ್ಚಿಯನ್ರನ್ನ ಓಲೈಸ್ತಾರೆ ಹಿಂದೂಗಳನ್ನು ವಿರೋಧ ಮಾಡ್ತಾರೆ ನಾವು ಯಾರನ್ನು ವಿರೋಧ ಮಾಡಲ್ಲ ಹೇಗೆ ಹಿಂದೂಗಳನ್ನು ಪ್ರೀತಿಸ್ತೇನೋ ಅದೇ ರೀತಿ ಕ್ರೈಸ್ತರನ್ನು ಪ್ರೀತಿಸ್ತೇನೆ ಅದೇ ರೀತಿ ಮುಸ್ಲಿಮರನ್ನು ಪ್ರೀತಿಸ್ತೇನೆ ಅದೇ ರೀತಿ ಜೈನರನ್ನು ಪ್ರೀತಿಸ್ತೇನೆ ಅದೇ ರೀತಿ ಬೌದ್ಧರನ್ನು ಪ್ರೀತಿಸ್ತೇನೆ ಐತ್ರಿ ಹಿಂದೂಗಳೇ ಈಗ ಆ ವೀರಭದ್ರಪ್ಪ ಒಪ್ಕೊಳ್ಳಕ್ ತಯಾರಾಗಿಲ್ಲ ಬಸವಣ್ಣವ್ರು ಹೇಳದ್ರಲ್ಲ ಅದ್ರ ಒಪ್ಗಳ ತಯಾರಾಗಿಲ್ಲ ಬಸವಣ್ಣ ಏನಂತ ಹೇಳ್ತಾರೆ ಹೇಗೆ ಜೈನ ಮತ ಬೌದ್ಧ ಮತ ಇದೆಯೋ ಅದೇ ರೀತಿ ಲಿಂಗಾಯತ ಮತ ಇದೆ ಇಂಗ್ಲಾಯತ ಧರ್ಮ ಇದೆ ಅಂತ ಬಸವಣ್ಣ ಹೇಳೋದು ಯಾಕೆ ನಾವು ಹೇಳ್ತೀವಿ ಅಂತಂದ್ರೆ ಈ ತಾರತಮ್ಯ ಅಸಮಾನತೆ ಯಾಕೆ ಬಂತು ಸಮಾಜದಲ್ಲಿ ತಾರತಮ್ಯ ಅಸಮಾನತೆ ಬರೋದು ಯಾಕೆ ನಮ್ಮಲ್ಲಿರ್ತಕ್ಕಂಥ ಜಾತೀಯತೆಯಿಂದ ಬಂದಿರತಕ್ಕಂಥದ್ದು ಇವತ್ತು ನೂರಾರು ಜಾತಿಗಳನ್ನ ಮಾಡಿಬಿಟ್ಟು ಅಸಮಾನತೆ ನಿರ್ಮಾಣ ಆಗಿದೆ ಅಸ್ಪೃಶ್ಯರು ಶೂದ್ರರು ಮಹಿಳೆಯರು ಹಿಂದುಳಿದವರು ಅಲ್ಪಸಂಖ್ಯಾತರು ನೂರಾರು ವರ್ಷಗಳ ಕಾಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು ಈಗ ನಾನು ಒಂದ್ ವೇಳೆ ವಿದ್ಯಾವಂತನ ಆಗದೆ ಹೋಗಿದ್ರೆ ವಿದ್ಯಾವಂತನ ಆಗದೆ ಹೋಗಿದ್ರೆ ಇಲ್ಲಿಗೆ ಮಾತಾಡಕ್ ಆಯ್ತಿತ್ತ ಮುಖ್ಯಮಂತ್ರಿ ಆಗಕ್ ನಮ್ಮ ಅಪ್ಪ ಏನ್ ಮಾಡಿದ ಗೊತ್ತಿದ ಗೊತ್ತಿಲ್ಲ ನಮ್ಮಪ್ಪ ನನಗೆ ವೀರ್ ಮಕ್ಕಳು ಕುಣಿತಕ್ ಸೇರಿಸ್ಬಿಟ್ಟಿದ್ದ ನಾನು ಆ ಎರಡು ವರ್ಷಗಳು ವೀರ್ ಮಕ್ಕಳ ಕುಣಿತ ಕಲ್ತ್ಕೊಂಡು ಡ್ಯಾನ್ಸ್ ಕಲ್ತ್ಕೊಂಡು ಅಕ್ಷರಾಭ್ಯಾಸ ಮಾಡಿದ್ದೆ ಆಮೇಲೆ ಬಿಟ್ಟು ಹೋಯ್ತು ಅದು ಅದು ಎರಡು ವರ್ಷಕ್ಕೆ ನಿಲ್ಲಿಸ್ಬಿಟ್ಟ ಅವನು ಆಮೇಲೆ ನಾನು ಊರಿನಲ್ಲಿ ಎಮ್ ಎಂಸಿ ಶುರು ಮಾಡ್ಕೊಬಿಟ್ಟಿದ್ದೆ ಎಮ್ ನಮ್ಮ ಮನೆಯಲ್ಲಿ ಎಮ್ಮೆಗಳಿದ್ದು ಆ ಎಮ್ ಮೇಯಿಸ್ಕೊಂಡು ಇರ್ತಿದ್ದೆ ರಾಜಪ್ಪ ಮೇಸ್ರು ಬಂದರು ರಾಜಪ್ಪ ಅಂತ ಹೆಡ್ ಮಾಸ್ಟರ್ ಬಂದಿದ್ರು ನಾನು ಒಂದರಿಂದ ನಾಲ್ಕನೇ ತರಗತಿವರೆಗೆ ಓದಲಿಲ್ಲ ನೇರವಾಗಿ ಐದನೇ ತರಗತಿ ಸೇರ್ಕೊಂಡು ಕನ್ನಡ ಜನ ಗೊತ್ತಿರೋದ್ರಿಂದ ಗೊತ್ತಿದ್ದರಿಂದ ಆ ಎರಡು ವರ್ಷದಲ್ಲಿ ನನಗೆ ಅಕ್ಷರ ಮರಳಲ್ಲಿ ಅಕ್ಷರ ಕಲಿಸಿದ್ರು ಮರಳಿನ ಮೇಲೆ ಆ ಮಕ್ಕಳು ಕುಣಿತ ಕಲಿತಿದ್ದಿಲ್ಲ ಆಗ ಮರಳಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದ್ರು ಸೊ ಹಾಗಾಗಿ ನಾನು ಕನ್ನಡ ಚೆನ್ನಾಗಿ ಓದೋದು ಬರೆಯೋದು ಲೆಕ್ಕ ಮಾಡೋದು ಕೂಡುದು ಕಳಿಯೋದು ಗುಣಾಕಾರ ಭಾಗಾಕಾರ ಅವೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೆ ಸೊ ಹಂಗಾಗಿ ಆ ಮೇಷ್ಟ್ರು ಪಾಪ ಮನೆ ಮನೆಗೆ ಬಂದು ನಮ್ಮ ಅಪ್ಪನಿಗೆ ಕೇಳಿದೆ ಯಾಕೆ ನಿನ್ನ ಮಗನಿಗೆ ಓದಿಸಿಲ್ಲ ಶಾಲೆ ಕಳಿಸಿಲ್ಲ ಅಂತ ಇಲ್ಲ ಸ್ವಾಮಿ ನಾನು ಈ ಥರ ಮಾಡ್ಬಿಟ್ಟಿದೆ ವೀರ್ ಮಕ್ಳು ಕುಣಿತ ಬಿಟ್ಟು ಮಧ್ಯದಲ್ಲಿ ಬಿಟ್ಬಿಟ್ರು ಅದಕ್ಕೆ ಈ ಎಮ್ ಎಮ್ ಎಸ್ತಾವನೆ ಅಂತ ಏಯ್ ನಾಳೆಯಿಂದ ನಾನು ಶಾಲೆಗೆ ಸೇರಿಸ್ತೀನಿ ಐದನೇ ತರಗತಿಗೆ ನೇರವಾಗಿ ಅಡ್ಮಿಷನ್ ಕೊಡಿಸ್ತೀನಿ ಶಾಲೆಗೆ ಬರಬೇಕು ಅಂತ ಹೇಳ್ದೆ ನಾನು ಹಾಗಾಗಿ ಐದನೇ ತರಗತಿಯಿಂದ ಓದಿದ್ದು ಒಂದು ವೇಳೆ ನಾನು ಓದೇ ಹೋಗಿದ್ರೆ ಓದೇ ಹೋಗಿದ್ರೆ ಇವತ್ತು ಚೀಫ್ ಮಿನಿಸ್ಟರ್ ಆಗಕ್ ಆಯ್ತಿತ್ತ ಚೀಫ್ ಮಿನಿಸ್ಟರ್ ಆಗಕ್ಕೆ ಸಾಧ್ಯ ಇತಿರ್ಲಿಲ್ಲ ಒಂದ್ ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಥ ಸಂವಿಧಾನವನ್ನ ಈ ದೇಶಕ್ಕೆ ಕೊಡದೇ ಹೋಗಿದ್ರೆ ಎಲ್ರಿಗೂ ಸಮಾನ ಅವಕಾಶಗಳಿರಬೇಕು ಅಂತಕ್ಕಂಥ ಸಂವಿಧಾನ ಕೊಡದೇ ಹೋಗಿದ್ರೆ ನಾನು ಓದಿದ್ರು ಆಯ್ತು ಅದಕ್ಕೆ ನಾವೆಲ್ರೂ ಕೂಡ ಸಮಾನತೆಯಿಂದ ಬದುಕ್ತಕ್ಕಂಥದ್ದನ್ನು ಕಲಿಬೇಕು ಯಾವ ಧರ್ಮನೂ ಕೂಡ ಮನುಷ್ಯ ಧರ್ಮ ಇದೆಯಲ್ಲ ಅದು ಬಹಳ ದೊಡ್ಡ ಧರ್ಮ ಮನುಷ್ಯ ಧರ್ಮ ಇದೆಯಲ್ಲ ಅದು ದೊಡ್ಡ ಧರ್ಮ ಅದಕ್ಕೆ ಬಸವ ಬಸವಣ್ಣವರು ಇವನಾರವ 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 ಎಂದು ಎನಿಸದಿರಯ್ಯ ಇವ ನಮ್ಮವಾ ನಮ್ಮವಾನಿಸ ನಿನ್ನ ಮನೆಯ ಮಗನಿಂದೆನಿಸ ಕೂಡಲ ದೇವ ಬರೆಯುವ ಎಂಟ್ನೂರೈವತ್ತು ವರ್ಷಗಳಿಂದ ಆದ್ರೆ ಹೋಗಿದೀಯ ಜಾತಿ ಬಸವಣ್ಣವ್ರ ಹಂಗಂತ ಹೇಳಿದ್ರು ಆ ವಚನ ಹೇಳ್ಬಿಟ್ಟು ಕೆಲವ್ರು ಏನ್ ಮಾಡ್ತಾರೆ ಯಾವ ಜಾತಿ ಯಾವ ತರಕ್ಷ ಯಾವ ತರ ವೃಕ್ಷ ಯಾವ ಕುಲಕ್ಕೆ ಸೇರಿದ್ಯಾ ಯಾವ ಜಾತಿ ಸೇರಿದ್ಯಾ ಅಂತ ಕೇಳಕ್ಕೆ ಶುರು ಮಾಡಬಹುದು ಅಂದ್ರೆ ಇವತ್ತು ನಾವು ಎಂತ ನೋಡಿ ಅದಕ್ಕೆ ಈ ಶಿಕ್ಷಣ ಇದೆಯಲ್ಲ ಬಹಳ ಮುಖ್ಯ ಶಿಕ್ಷಣ ಅಂದ್ರೆ ಏನು ಸುಪ್ತವಾದಂತ ಪ್ರತಿಭೆ ಪ್ರತಿಯೊಬ್ಬರಲ್ಲೂ ಕೂಡ ಇರ್ತಾರೆ ಆ ಸುಪ್ತವಾದಂತ ಪ್ರತಿಭೆಯನ್ನು ವಿಕಸನಗೊಳಿಸತಕ್ಕಂಥದ್ದೇ ಜ್ಞಾನ ವಿಕಾಸ ಮಾಡ್ತಕ್ಕಂಥದ್ದೇ ವಿದ್ಯೆ ಶಿಕ್ಷಣ ಇದನ್ನ ಕ್ರಿಶ್ಚಿಯನ್ ಮೆಷಿನರಿಗಳು ಬಹಳ ವರ್ಷಗಳಿಂದ ಕೂಡ ಮಾಡ್ತಾ ಇಲ್ಲಿ ಕೂಡ ಕೂಡ ನಿಮಗೆ ನಿಮಗೆ ಮಂಗಳೂರು ಉಡುಪಿ ಮಂಗಳೂರು ಉಡುಪಿ ಮೊದಲು ಮರಾಠ ಇದಕ್ಕೆ ಸೇರಿತು ಚೆನ್ನಾಗಿ ಮದ್ರಾಸ ಸೇರಿತ್ತು ಅವು ಪಿ ಮಂಗಳೂರು ಅಲ್ಲಿ ಯಾಕೆ ಶಿಕ್ಷಣ ಜಾಸ್ತಿ ಆಗಿದೆ ಅಂತಂದ್ರೆ ಪರ್ಸೆಂಟೇಜ್ ಆಫ್ ಲಿಟ್ರಸಿ ಯಾಕೆ ಜಾಸ್ತಿ ಆಗಿದೆ ಅಂದ್ರೆ ಕ್ರಿಶ್ಚಿಯನ್ ಮಿಷಿನರೀಸ್ಗಳು ಮೊದಲೇ ಬಂದಿದ್ದ ಈಗಲೂ ಕೂಡ ಪಾಪ ಅವರು ಯಾವುದೇ ಭೇದ ಭಾವ ಇಲ್ಲದೇನೆ ಎಲ್ಲ ಧರ್ಮದವರಿಗೆ ಎಲ್ಲ ಜಾತಿಯ ಜನರಿಗೆ ಎಲ್ರಿಗೂ ಕೂಡ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದು ಬಹಳ ಮುಖ್ಯ ಪ್ರತಿಯೊಬ್ಬರು ಕೂಡ ಶಿಕ್ಷಣ ಪಡ್ಕೊಳ್ಬೇಕು ಎಂತ ಶಿಕ್ಷಣ ಪಡ್ಕೋಬೇಕಪ್ಪ ಅಂತಂದ್ರೆ ವೈಚಾರಿಕತೆ ಮತ್ತು ವೈಜ್ಞಾನಿಕತೆ ಇರ್ಬೋದು ಏನ್ ಸ್ವಾಮೀಜಿ ವೈಚಾರಿಕತೆ ವೈಜ್ಞಾನಿಕತೆ ಇರಬೇಕು ನೀವು ಡಿಗ್ರಿ ಓದ್ದವ್ ಡಾಕ್ಟರ್ವರು ಇಂಜಿನಿಯರ್ಗಳಾದವರು ಮಾಸ್ಟರ್ ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡಿದವರು ಪಿ ಎಚ್ ಡಿ ಮಾಡಿದವ್ರು ಇನ್ನೂ ಬಸವಣ್ಣ ಏನು ಹೇಳಿದ್ರು ಕಂದಾಚಾರ ಎಲ್ಲ ಬಿಟ್ಬಿಡ್ರಪ್ಪ ಅಂತ ಹೇಳ್ತೇನೆ ಹಾಂ ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿ ಅಂತ ಹೇಳಿದ್ರು ಇಲ್ಲ ಅಲ್ಲಂ ಬಿಟ್ಟಿದಾರ ಕರ್ಮ ಸಿದ್ಧಾಂತ ನೀನ್ ಯಾಕಯ್ಯ ನಿನಗೆ ಅಂಗಿ ಇಲ್ಲ ಹೊಟ್ಟಿಲ್ಲ ನಿನ್ ಮನೆ ಇಲ್ಲ ಯಾಕ ವಿದ್ಯೆ ಇಲ್ಲ ಅಂತಂದ್ರೆ ನನ್ ಕರ್ಮಸ್ವಾಮಿ ನಾನೇನ್ ಮಾಡಲಿ ಇದು ಬಿಡಬೇಕು ನಾವು ನಮ್ಮ ಕರ್ಮ ಅಲ್ಲ ಅವಕಾಶಗಳಿಂದ ವಂಚಿತರ ನಾವು ಅವಕಾಶಗಳು ಸಿಕ್ಲಿಲ್ಲ ಆ ಸಿಕ್ಕದೇ ಇದ್ದರಿಂದ ನಮ್ಗೆ ವಿದ್ಯೆ ಸಿಕ್ಕಲಿಲ್ಲ ಕರ್ಮ ಅಲ್ಲ ಅದು ಆಮೇಲೆ ಬಹಳ ಜನ ವಿದ್ಯಾವಂತರು ಇವನು ಡಾಕ್ಟರ್ ನಮ್ಮ ಅಜಯ್ ಸಿಂಗ್ ಬಹಳ ಜನ ಡಾಕ್ಟರ್ ಓದಿರೋರು ಯಾಕೆ ನೀ ಹಿಂಗಾಗ್ಬಿಟ್ಟಿದ್ಯಾ ನಮ್ಮ ಅಣೆ ಬರಸ್ವಾಮಿ ಅಣೇಲಿ ಬರದನ್ನ ದೇವ್ರು ಅಣೇಲಿ ಬರದು ಹೊರಟನಾ ಒಬ್ಬರೇ ದೇವ್ರು ಇರೋದು ಹ ನಾಮ ಒಂದು ಅಲ್ಲ ದೇವನೊಬ್ಬ ನಾಮ ಹಲವು ದೇವನೊಬ್ಬ ನಾಮ ಹಲವು ಮತ್ತೆ ನೀವೆಲ್ಲ ಐ ಡೋಂಟ್ ಕನಕದಾಸರ ಕಥೆ ಕೇಳಿದೀರ ವ್ಯಾಸರಾಯದ ಹತ್ರ ವ್ಯಾಸರಾಯರು ಒಂದ್ಸರಿ ಅವ್ರ ಶಿಷ್ಯಂದ್ರಿಗೆಲ್ಲ ಕನಕದಾಸರು ಕೂಡ ಶಿಷ್ಯ ವ್ಯಾಸರಾಯರ ಆಗ ಈ ಕನಕಿನ ಬಗ್ಗೆ ウドラ